ಕೊಡ್ಲಾಗ್ರಾಮದ ಬಸವೇಶ್ವರ ವೃತ್ತದ ಹತ್ತಿರ ರಸ್ತೆ ತಡೆದು ಹೋರಾಟ. ತೆಗ್ಗು ಮುಚ್ಚಿ ಇಲ್ಲವಾದ್ರೆ ತೆಗ್ಗಿನಲ್ಲಿ ನಮ್ಮನ್ನ ಮುಚ್ಚಿ ಅಂತ ವಿನೂತನವಾಗಿ ಪ್ರತಿಭಟನೆ ಮಾಡಲಾಯಿತು. ಯಾದಗಿರಿ-ಸೇಡಂ ರಾಜ್ಯ ಹೆದ್ದಾರಿ ಸಂಪೂರ್ಣವಾಗಿ ಹದಗೆಟ್ಟಿದ್ದು, ಪ್ರಯಾಣಿಕರು ಸಾಕಷ್ಟು ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದಾರೆ. ಕೂಡಲೇ ರಸ್ತೆ ದುರಸ್ತಿ ಮಾಡಬೇಕು ಅಂತ ಒತ್ತಾಯಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರುಗಳು ಗುರುವಾರ ಕೊಡ್ಲಾದ ಬಸವೇಶ್ವರ ವೃತ್ತದಲ್ಲಿ ಸಂಚಾರ ತಡೆದು ಪ್ರತಿಭಟನೆ ನಡೆಸಿದರು. ತಾಲೂಕು ಅಧ್ಯಕ್ಷ ಡಾ. ರಾಮಚಂದ್ರ ಗುತ್ತೇದಾರ್ ಮಾತನಾಡಿ, ಸೇಡಂ ತಾಲೂಕು ಕೇಂದ್ರದಿಂದ ಯಾದಗಿರಿಗೆ ಸಂಪರ್ಕ ಕಲ್ಪಿಸುವಂತ ಪ್ರಮುಖ ರಸ್ತೆ ಇದಾಗಿದ್ದು, ಈ ಭಾಗದ ಹತ್ತಾರು ಗ್ರಾಮಗಳ ಜನತೆ ನಿತ್ಯ ಸಂಚಾರಕ್ಕೆ ಇದೇ ರಸ್ತೆ ಬಳಸ್ತಾರೆ. ಆದರೆ ರಸ್ತೆಯುದ್ದಕ್ಕೂ ದೊಡ್ಡ ತಗ್ಗು ಗುಂಡಿಗಳು ಬಿದ್ದಿದ್ದು, ಸುಗಮ ಸಂಚಾರಕ್ಕೆ ಸಂಚಕಾರ ತಂದಿದೆ. ನಿತ್ಯವೂ ಕೂಡ ಒಂದಿಲ್ಲ ಒಂದು ಅಪಘಾತ ಸಂಭವಿಸ್ತಾ ಇದ್ದು, ಸಾವಿರಾರು ಗಾಯಗಳು ಮಾಡಿಕೊಳ್ತಾ ಇದ್ದಾರೆ. ಹೀಗಾಗಿ ಕೂಡಲೇ ರಸ್ತೆ ಸುಧಾರಣೆಗೆ ಮುಂದಾಗಬೇಕು ಅಂತ ಒತ್ತಾಯಿಸಿದ್ದಾರೆ. ಜಿಲ್ಲಾಧಿಕಾರಿಗಳಿಗೆ ಬರೆದಂತಹ ಮನವಿ ಪತ್ರವನ್ನು ಸ್ಥಳಕ್ಕೆ ಆಗಮಿಸಿದ ಲೋಕೋಪಯೋಗಿ ಇಲಾಖೆ ಎಇಇ ಶಿವಶರಣಪ್ಪ ಜೇವರ್ಗಿ ಅವರಿಗೆ ಸಲ್ಲಿಸಲಾಯಿತು. ಸುಮಾರು 2 ಗಂಟೆಗೂ ಅಧಿಕ ಕಾಲ ರಸ್ತೆಯಲ್ಲಿ ಸಂಚಾರ ತಡೆದಿದ್ದರಿಂದಾಗಿ ಪ್ರಯಾಣಿಕರಿಗೆ ತೊಂದರೆ ಅನುಭವಿಸುವಂತಾಗಿತ್ತು. ಬಿಜೆಪಿ ಮಾಜಿ ತಾಲೂಕು ಅಧ್ಯಕ್ಷ ಪರ್ವತ್ ರೆಡ್ಡಿ ಪಾಟೀಲ್, ಎಪಿಎಂಸಿ ಮಾಜಿ ಅಧ್ಯಕ್ಷ ಸಿದ್ದು ಬಾನರ್ ಮತ್ತು ಪ್ರಮುಖರಾದ ಮಹೇಶ್ ಪಾಟೀಲ್, ಚಂದ್ರಶೇಖರ್ ಪೂಜಾರಿ, ದೇವು ನಾಟಿಕಾರ್, ಭೀಮಯ್ಯ ಗುತ್ತೇದಾರ್, ನಾಗೇಂದ್ರ ಅಲ್ಲೂರ್, ಶ್ರೀನಿವಾಸ್ ರೆಡ್ಡಿ ಮದನ ಮತ್ತು ಪ್ರವೀಣ್ ಕೊಡ್ಲ, ರವಿ ಮದ್ರಿ, ಗುಂಡಪ್ಪ ಪೂಜಾರಿ, ಬಸವರಾಜ್ ಹೊಸಮನಿ, ರವಿ ಸಿಂಗ್, ಮಹೇಶ್ ರೆಡ್ಡಿ, ಮಲ್ಲಿಕಾರ್ಜುನ್ ಕಾಕಲ್ವಾರ್ ಮತ್ತು ರಾಜು ಗುತ್ತೇದಾರ್, ಕೃಷ್ಣಪ್ಪ ತಳವಾರ್, ಮುಕುಂದ ಬೊಂದೆಪಲ್ಲಿ ಮತ್ತು ರಮೇಶ್ ಹೀರಾಪಲ್ಲಿ ಮತ್ತು ಬಸವರಾಜ್ ರಾಯಿನ್, ಪವನ್ ಕುಲಕರ್ಣಿ, ಚಂದು ತಳವಾರ್, ಯಲ್ಲಾಲಿಂಗ ಕಾಶಪ್ಪ ಹೊನ್ನಾಯಕ್, ಸಂತೋಷ್ ನಾಮವಾರ್, ಅಭಿಷೇಕ್ ರೆಡ್ಡಿ, ಬಸವರಾಜ್ ಧರ್ಮಣ್ಣ ಮತ್ತು ಸಮೀರ್ ಪ್ರಕಾಶ್ ಗುತ್ತೇದಾರ್ ಸೇರಿದಂತೆ ಸಾಕಷ್ಟು ಜನರು ಈ ಒಂದು ಸಂದರ್ಭದ ಹೋರಾಟದಲ್ಲಿ ಪಾಲ್ಗೊಂಡಿದ್ರು. ವರದಿ ಶರಣಯ್ಯ ಮಠಪತಿ.
ರಸ್ತೆ ತೆಗ್ಗಾದ್ರೂ ಮುಚ್ಚಿ, ಇಲ್ಲಾಂದ್ರೆ ತೆಗ್ಗಿನಲ್ಲಿ ನಮ್ಮನ್ನಾದ್ರೂ. ಕೋಡ್ಲ ಯಾದಗಿರಿ ರಸ್ತೆ ತೆಗ್ಗು ಮುಚ್ಚಬೇಕು, ಇಲ್ಲಾಂದ್ರೆ ತೆಗ್ಗಿನಲ್ಲಿ ನಮ್ಮನ್ನು ಮುಚ್ಚಲೇಬೇಕು, ಮುಚ್ಚಲೇಬೇಕು. ಕೋಡ್ಲ ಯಾದಗಿರಿ ರಸ್ತೆ ತೆಗ್ಗು ಮುಚ್ಚಬೇಕು, ಇಲ್ಲಾಂದ್ರೆ ತೆಗ್ಗಿನಲ್ಲಿ ನಮ್ಮನ್ನು ಮುಚ್ಚಲೇಬೇಕು, ಮುಚ್ಚಲೇಬೇಕು. ಸೇಡಂ ಕಲಬುರಗಿ ರಸ್ತೆ ತೆಗ್ಗು ಮುಚ್ಚಬೇಕು, ಇಲ್ಲಾಂದ್ರೆ ತೆಗ್ಗಿನಲ್ಲಿ ನಮ್ಮನ್ನು ಮುಚ್ಚಲೇಬೇಕು, ಮುಚ್ಚಲೇಬೇಕು. ಕೋಡ್ಲ ಯಾದಗಿರಿ ರಸ್ತೆ ತೆಗ್ಗು ಮುಚ್ಚಬೇಕು, ಇಲ್ಲಾಂದ್ರೆ ತೆಗ್ಗಿನಲ್ಲಿ ನಮ್ಮನ್ನು ಮುಚ್ಚಲೇಬೇಕು, ಮುಚ್ಚಲೇಬೇಕು. ಕೋಡ್ಲ ಯಾದಗಿರಿ ರಸ್ತೆ ತೆಗ್ಗು ಮುಚ್ಚಬೇಕು, ಇಲ್ಲಾಂದ್ರೆ ತೆಗ್ಗಿನಲ್ಲಿ ನಮ್ಮನ್ನು ಮುಚ್ಚಲೇಬೇಕು, ಮುಚ್ಚಲೇಬೇಕು. ಕಾನೂನಂತೆ ಕಾನೂನು, ಸರ್ಕಾರಂತೆ ಸರ್ಕಾರ, ಭ್ರಷ್ಟ ಅಧಿಕಾರಿಗಳಿಗೆ ತೆಗ್ಗು ಕೋಡ್ಲ ಯಾದಗಿರಿ ರಸ್ತೆ ತೆಗ್ಗು ಮುಚ್ಚಬೇಕು, ಇಲ್ಲಾಂದ್ರೆ ತೆಗ್ಗಿನಲ್ಲಿ ನಮ್ಮನ್ನು ಮುಚ್ಚಲೇಬೇಕು, ಮುಚ್ಚಲೇಬೇಕು.
ಎಲ್ಲಿವರೆಗೆ ಹೋರಾಟ? ದಯವಿಟ್ಟು ಎಲ್ಲರೂ ವೈಡ್ ಆಗ್ಬೇಕು, ನಮ್ಗೆ ಟೈಮ್ ಕೊಡ್ಬೇಕ್ರಿ ಸರ್. ಅಧಿಕಾರಿಗಳ ಕಲಬುರಗಿ, ಮಾನ್ಯ ತಾಲೂಕಾ ದಂಡಾಧಿಕಾರಿಗಳು ಸೇಡಂ ರವರ ಮುಖಾಂತರ ಮಾನ್ಯರು ಸೇಡಂನಿಂದ ಯಾದಗಿರಿಗೆ ಹೋಗುವ ರಸ್ತೆ ಸಂಪೂರ್ಣ ಹದಗೆಟ್ಟು ತಗ್ಗು ಗುಂಡಿ ಬಿದ್ದಿದ್ದಾವೆ. ನಾವು ಈಗಾಗಲೇ ಮಾನ್ಯ AW ಅವರಿಗೆ, PW ಇಲಾಖೆಗೆ ಮತ್ತು ಜಿಲ್ಲಾ ಪಂಚಾಯತ್ ಇಲಾಖೆಯ ಗಮನಕ್ಕೆ ತಂದಿದ್ದೀವಿ. ನಾವು ಒಂದೇ ಘೋಷಣೆ, ತಗ್ಗು ಮುಚ್ಚಿ ಇಲ್ಲಾಂದ್ರೆ ತಗ್ಗು ಗುಂಡಿಯಲ್ಲಿ ನಮ್ಮನ್ನು ಮುಚ್ಚಿ ಅಂತಕ್ಕಂಥ ಘೋಷಣೆಯೊಂದಿಗೆ ನಾವು ಹೋರಾಟವನ್ನ ಪ್ರಾರಂಭ ಮಾಡಿದ್ವಿ. ಮತ್ತೆ ಇಲ್ಲಿ ಆಧಾರ್ ಕೇಂದ್ರ ಬಹಳ ಪ್ರಾಬ್ಲಮ್ ಆದ್ರಿ ಕೋಡ್ಲ ಮತ್ತು ಆಡ್ಕಿಗಳಲ್ಲಿ. ಆ ಆಧಾರ್ ಕೇಂದ್ರ ನಾಳೆ ನಾಡ್ದು 2 ದಿನದಾಗ ಪ್ರಾರಂಭ ಆಗ್ಬೇಕು. ಪ್ರಾರಂಭ ಆಗ್ಲಿಲ್ಲ ಹೌದ್ರಿ, ಬಂದಾಗ್ಯಾವ್ರಿ. 3 ವರ್ಷ ಆಯ್ತ್ರಿ, ಇಲ್ಲಿ ಏನ್ ಆಧಾರ್ ಕೇಂದ್ರ ಇಲ್ಲ. ಒಂದ್ ವೇಳೆ ಅವರೆಲ್ಲ ಕತೆ ಹೇಳ್ಬಾರ್ದ್ರಿ. ಅಚಾನಕ್ ನಾಳೆ ಚಾಲಾಗ್ಲಿಲ್ಲ ಅಂದ್ರೆ ನಿಮ್ ಕಾರ್ಯಾಲಯದ ಮುತ್ತಿಗೆ ಹಾಕಿ ನಿಮ್ಮನ್ನು ಉಗ್ರ ಪ್ರತಿಭಟನೆ ಮಾಡಲಾಗ್ತದೆ. ಇದೇ ರೀತಿ ನಾನು GR ವ್ಯವಸ್ಥಾಪಕರು ಎಲ್ಲಿದ್ರಿ, ನಮ್ಮಲ್ಲಿ ರೊಕ್ಕ ತಗೋತೀರಿ, ರೋಡ್ ಕರೆಕ್ಟ್ ಕೊಡಲ್ಲ. ಅದು ನಾವೇನು ಪುಕಾಟ್ ಬರ್ಲತ್ತಿಲ್ಲ ನಿಂಬಲ್ಲಿ. ನಾವು ನಮ್ ರೊಕ್ಕ ನಮ್ಮ ಅಮೌಂಟ್ ಕೊಟ್ಟು ರೋಡ್ ಹೋಗ್ಲತ್ತೀರಿ ಗೌಡ್ರೆ. ರೊಕ್ಕ ಕೊಟ್ಟು ನಿಮ್ಮಲ್ಲಿ ಸೇಡಂ ಕಲಬುರಗಿ ರಸ್ತೆ ಇವತ್ತಿಷ್ಟು ಜನ ಸೇರಿದ್ರು, 1ರಿಂದ 100 ಜನ. ನೀವೆಲ್ಲ ಯಾರು ಟ್ಯಾಕ್ಸ್ ಕೊಡಬಾರ್ದು ನಾಳೆಯಿಂದ ಘೋಷಣೆ ನಮ್ ಕಡೆಯಿಂದ. GVR ವ್ಯವಸ್ಥಾಪಕರು ಟೋಲ್ ಟ್ಯಾಕ್ಸ್, ಯಾಕಂದ್ರೆ ರಸ್ತೆ ಸುಧಾರಣೆ ಮಾಡ್ಬೇಕು. ಟೋಲ್ ರಸ್ತೆ ಸುಧಾರಣೆ ಮಾಡಿದ್ರೆ ಟೋಲ್ ಕಟ್ಬೇಕು. ಅವ್ರು ಬಂದಾರ್ರಿ, ಎಲ್ಲಾರು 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 ಹಾ ಹಾ ಗುಲ್ಬರ್ಗ ದೀಪಾವಳಿ ಅಲ್ರಿ, ನಾಳೆ ಹಾಲಿಲ್ಲ, ನಾಡ್ದು ಅಲ್ಲೇ ಬರ್ತೀವಿ. ಅಲ್ಲೇ ಹೋಗ್ತೀವಿ ನಾವು. ನಾಳೆ ಇಲ್ಲ ನಾಡ್ದು ಆಯ್ತು, ನಾಳೆ ಅಲ್ಲಿ ಬರೋರಿದ್ದೀವಿ ನೋಡ್ರಿ, ನಾವು ಕುಲ್ಲ ಹೇಳತ್ತೀವಿ. ಮತ್ ಅಲ್ಲಿಗೆ ಬಂದು ಒತ್ತಡ ಹಾಕೋ ಬಿಡುದಿಲ್ಲ, ಹುಡುಗರ ತಲೆ ಬೆಂಕಿ ಹಚ್ಚೋ ಕೆಲಸ ಮಾಡ್ಬಾರ್ದು ದಯವಿಟ್ಟು. ಅದಕ್ಕಾಗಿ ಮನವಿ ಪತ್ರ ಈಗಾಗಲೇ ಬರ್ತಾ ಇದೀವಿ. ತಾವೆಲ್ಲ ವೈಡ್ ಆಗ್ಬೇಕು, ಪೊಲೀಸ್ ಇದು ಮಾಡ್ಬಾರ್ದು. ದಯವಿಟ್ಟು ಎಲ್ಲರೂ ವೈಡ್ ಆಗ್ಬೇಕು. ವೈಡ್ ಆದ್ರೆ ಇಷ್ಟು ಜನ ಸೇರಿ ಇವತ್ತು ಗೊತ್ತಾಗಲ್ಲ ಅವ್ರಿಗೆ.